Sir, you are going to Mangalore. ಕೇಳಿ ಅಂತ ಬೇಕು.
ಸರ್, ಮಂಗಳೂರಿಗೆ ಹೋಗ್ತಾ ಇದ್ದೀರಾ?
ಹ್ಞೂ ಹೌದು, ಅಲ್ಲಿ ಶ್ರೀ ನಾರಾಯಣ ಗುರು ಅವರ ಅವರ ಬಗ್ಗೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ ನಮ್ಮ ಹರಿಪ್ರಸಾದ್ ಮತ್ತು ಅವರ ಸಂಘದವರೆಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳು ಹೋಗ್ತಿದ್ದಾರೆ, ನಮ್ಮನ್ನು ಕರೆದಿದ್ದಾರೆ, ನಾನು ಹೋಗ್ತಾ ಇದ್ದೀನಿ.
ಸರ್, ಮಾದಕ್ನ ಮಾದನಾಯಕನಹಳ್ಳಿ ಪೊಲೀಸ್ ಲಿಮಿಟಲ್ಲಿ ಒಂದು ಲಾಕಪ್ ಡೆತ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಾಗ
ಈಗಾಗಲೇ ಅದಕ್ಕೆ ನಾವು ಒಬ್ಬ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ದೀವಿ ಮತ್ತು ಇಬ್ಬರು ಕಾನ್ಸ್ಟೇಬಲ್ಗಳನ್ನು ಸಸ್ಪೆಂಡ್ ಮಾಡಿದ್ದೀವಿ, ಯಾರು ಸಂಬಂಧಪಟ್ಟವ್ರನ್ನ. ಮತ್ತು ಸಿ ಒ ಡಿಗೆ ಎನ್ಕ್ವೈರಿ ಮಾಡೋದಕ್ಕೆ ಆದೇಶ ಮಾಡಿದ್ದೀವಿ. ಅದು ರಿಪೋರ್ಟ್ ಬಂದ ಮೇಲೆ ಏನು ಕ್ರಮ ತೊಗೋಬೇಕೋ ತೊಗೊಳ್ತೀವಿ.
Sir, breakfast meeting C M ಮನೇಲಿ ಆಯಿತು, ಡಿ ಸಿ ಎಂ ಮನೇಲಿ ಆಯಿತು ಸರ್. ಗೊಂದಲಗಳಿಗೆ ಈಗಾದರೂ ಪರಿಹಾರ ಸಿಗುತ್ತಾ? ಸೋಮವಾರ ದೆಹಲಿ ಹೈಕಮಾಂಡ್ ಭೇಟಿಗೆ ಹೋಗ್ತಿದಾರಂತೆ, ಗೊಂದಲಗಳು ಈಗಾದರೂ ಪರಿಹಾರ ಸಿಗುತ್ತಾ ಏನು ಕತೆ?
ಹ್ಞೂ ನೀವು ಕೇಳಬೇಕು ಅವ್ರನ್ನೇ. ಹಾಂ, ಈಗ ನಮಗಂತೂ ಒಳಗಡೆ ಏನು ಚರ್ಚೆ ಆಯಿತು ಗೊತ್ತಿಲ್ಲ ನಮಗೆ. ನಮಗೆ ಹೊರಗಡೆ ನಾವು ಅಂದ್ಕೊಂಡಿರೋದು ಎಲ್ಲ ತಿಳಿ ಆಯಿತು ಅಂತೇಳಿ ಅಂದ್ಕೊಂಡಿದ್ದೇವೆ. ಹೊರಗಡೆ ಯಾವುದೇ ನಮ್ಮಲ್ಲಿ ಸಮಸ್ಯೆ ಇಲ್ಲ. ಆದರೆ ಸುಮ್ಮನೆ ಅನವಶ್ಯಕವಾಗಿ ಇದನ್ನು ಗೊಂದಲ ಸೃಷ್ಟಿ ಮಾಡಿ ನೀವು ಸಹಾಯ ಮಾಡಿದ್ದೀರ, ಅದಕ್ಕಾಗಿ ಮಾಧ್ಯಮದವರು ಕೂಡ. ಹಾಗಾಗಿ ಸ್ವಲ್ಪ ಇದೆಲ್ಲ ತಿಳಿಯಾಗಿದೆ ಅಂತೇಳಿ ಅಂದ್ಕೊಳ್ತೀನಿ.
Okay, sir.
ಸದನ ಸೆಷನ್ಗೆ ಹೋಗ್ತಾ ಇದ್ದೀವಿ. ಅಧಿವೇಶನಕ್ಕೆ ಎಂಟನೇ ತಾರೀಕು ಅಧಿವೇಶನ ಪ್ರಾರಂಭ ಆಗುತ್ತೆ. ಅನೇಕ ಜ್ವಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡೋದಕ್ಕೆ ವಿರೋಧ ಪಕ್ಷದವರು ಕೂಡ ಅವರು ತಯಾರಾಗಿದ್ದಾರೆ. ನಮಗೆ ಯಾವ ರೀತಿ ನಮಗೆ ಸಲಹೆ ಸೂಚನೆಗಳನ್ನು ಕೊಡಬೇಕು ಅಂತ ಕ್ರಿಟಿಸೈಸ್ ಮಾಡೋದು, ಸದನದಲ್ಲಿ ಚರ್ಚೆ ಮಾಡೋದು ಒಂದು ಭಾಗ ಆದರೆ, ನಾವು ಅವರನ್ನು ವಿಶ್ವಾಸಕ್ಕೆ ತಗೊಂಡೇ ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಸೋನಿಯಾ ಗಾಂಧಿ ಅವ್ರನ್ನ ಭೇಟಿಯಾಗೋವರೆಗೂ ಗೊಂದಲ ಹೋಗಿದೆ ಅನ್ನೋದೇ ಗೊಂದಲನೇ ಅಲ್ವಾ ಸರ್ ಅದು ಅಂತ?
ಅದ್ರ ಬಿಡಿ, ಬೇರೆ ಏನಾದರೂ ಮಾತಾಡಿ. ನೀವು ಬರೀ ಅದನ್ನೇ ಹೇಳ್ತಾ ಇದ್ದರೆ ನಾವು ಅದನ್ನೇ ನಾವು ಹೇಳಕ್ಕೆ ಹೋಗ್ತೀವಿ ಅಷ್ಟೇ.
But but sir, C M yesterday stated that nothing is permanent in politics.
No, I do not want to comment unnecessarily. It's all over, no?
Yeah.
They had the breakfast, whatever little difference was there, if it was there.
But sir, do, uh, you are going permanent and
But yesterday he said politics is not a permanent.
Everybody knows that.
ಅಲ್ಲ ಸರ್, ಸಿ ಎಂ ಅವರು
Sir,
Politics,
and C M also stated that,
did the
politics,
did the did the C M speak out the frustration or what, sir? He said uh, politics is not a permanent.
please, please, please do ask him.
sir, sir, you are going to Mangaluru today.
Sir, ಈಗ ಮತ್ತೆ ವಿಪಕ್ಷಗಳ ಆರೋಪ ಮಾಡ್ತಾರೆ
Yeah, I am going to Mangalore. You know, this Sri Narayan Guru, uh, you know, uh, related to Sri Narayan Guru, there is a program. So we all are going. Uh, Chief Minister, myself, Hari Prasad, all of us are going. So it's not a political program.
Sir, ಕುರ್ಚಿ ಫೈಟ್ ಒಂಥರ ಬಿಗ್ ಬಾಸ್ ಗೇಮ್ ತರ ಆಗ್ಬಿಟ್ಟಿದೆ. Wild card Entry ಪಡ್ಕೊಳ್ತಾರೆ Parameshwar
Thank you.
Sir, B J P tweeted, sir,
ಅಂತ.
ನಡೀರಮ್ಮ.
sir, sir,
Sure,
BJP tweet ಮಾಡಿದ್ದಾರೆ
B J P
sure, sure, sir.
Sir.
Thank you, sir.
has tweeted, sir.